ಆಕಾಶವಾಣಿ ಪ್ರಗತಿ ಪಥ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಈ ಕುರಿತು ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ ಮೈಸೂರು ವಿಭಾಗದ ಸಹಾಯಕ ಮಹಾಪ್ರಬಂಧಕರಾದ ಡಾಕ್ಟರ್ ಅರುಣ್ TR ಅವರೊಂದಿಗೆ ಈಗ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಡಾಕ್ಟರ್ SM Sudhakar.
ಆತ್ಮೀಯ ಕೇಳುಗರೆ, ಇವತ್ತು ನಮ್ಮ ಜೊತೆ ಡಾಕ್ಟರ್ ಅರುಣ್ TR ಅವರಿದ್ದಾರೆ. ಇವರು ಸಹಾಯಕ ಮಹಾಪ್ರಬಂಧಕರಾಗಿ ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ ಮೈಸೂರು ವಿಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಕುರಿತು ನಮ್ಮ ಕೇಳುಗರಿಗೆ ಮಾಹಿತಿ ಮಾಡಿಕೊಡ್ಲಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ FM ಕೇಂದ್ರದಿಂದ ಇವರಿಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಸರ್.
ನಮಸ್ಕಾರ.
ಹೇಳಿ, ಮೊದಲನೇದಾಗಿ ತಾವು ಹೇಳೋದಾದರೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಈ ಕುರಿತು ಮಾಹಿತಿ ಕೊಡೋದಾದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಮಸ್ಕಾರ. ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಇದನ್ನು 2015ರಿಂದ ಪ್ರಾರಂಭ ಮಾಡಿದ್ರು. 1/6/2022ರಿಂದ ಅದನ್ನು ಪರಿಷ್ಕೃತ ನಿಯಮಗಳನ್ನು ಜಾರಿಗೆ ತಂದಿದ್ದಾರೆ. ಅದರ ಯೋಜನೆಗಳ ವಿವರಗಳನ್ನು ನಾವು ಹೇಳ್ತಾ ಹೋದರೆ PMJJBY ಅಂದರೆ ಪ್ರಧಾನಮಂತ್ರಿ ಜನ್ಜೀವನ ಭೀಮಾ ಯೋಜನಾ, ಅದೊಂದು ವಿಮಾ ಯೋಜನೆಯಾಗಿದ್ದು ಯಾವುದೇ ಕಾರಣದಿಂದ ಮರಣಕ್ಕೆ ಜೀವ ವಿಮಾ ರಕ್ಷಣೆಯನ್ನು ನೀಡ್ತಾ ಇದೆ. ಇದು ಒಂದು ವರ್ಷ ಕವರ್ ಆಗಿದೆ. ವರ್ಷದಿಂದ ವರ್ಷಕ್ಕೆ ಅದನ್ನು ನವೀಕರಣ ಮಾಡಬಹುದಾಗಿದೆ. ಯೋಜನೆಯನ್ನು LIC ಮತ್ತು ಇತರ ಜೀವ ವಿಮಾ ಕಂಪನಿಗಳ ಮೂಲಕ ನೀಡಲಾಗುತ್ತದೆ ಹಾಗೂ ನಿರ್ವಹಿಸಲಾಗುತ್ತದೆ. ಈ ಉದ್ದೇಶಕ್ಕಾಗಿ ಬ್ಯಾಂಕ್ಗಳು, ಪೋಸ್ಟ್ ಆಫೀಸ್ಗಳೊಂದಿಗೆ ಅಗತ್ಯ ಅನುಮೋದನೆಗಳು ಮತ್ತು ಟೈ ಅಪ್ಗಳೊಂದಿಗೆ ಉತ್ಪನ್ನಗಳನ್ನು ಒಂದೇ ರೀತಿಯ ನಿಯಮಗಳನ್ನು ನೀಡಲು ಸಿದ್ಧರಾಗಿದ್ದಾರೆ. ಭಾಗವಹಿಸುವ ಬ್ಯಾಂಕುಗಳು ಅಥವಾ ಅಂಚೆ ಕಚೇರಿಗಳು ತಮ್ಮ ಚಂದಾದಾರರಿಗೆ ಯೋಜನೆಯನ್ನು ಜಾರಿಗೊಳಿಸಲು ಅಂತಹ ಯಾವುದೇ ಜೀವ ವಿಮಾ ಕಂಪನಿಯನ್ನು ತೊಡಗಿಸಿಕೊಳ್ಳಲು ಮುಕ್ತವಾಗಿರುತ್ತದೆ. ಮೊದಲನೇದಾಗಿ ನಾವು ಈ ಕವರೇಜ್ ವ್ಯಾಪ್ತಿ ಬಗ್ಗೆ ಮಾತನಾಡೋದಾದರೆ, ಇದರಲ್ಲಿ 18ರಿಂದ 50 ವರ್ಷದ ವಯಸ್ಸಿನ ಯಾರೂ ಕೂಡ ಈ ಒಂದು PMJJBY ಜೀವ ವಿಮಾನವನ್ನು ಪಡೆಯಬಹುದು. ಭಾಗವಹಿಸುವ ಬ್ಯಾಂಕುಗಳು, ಪೋಸ್ಟ್ ಆಫೀಸ್ನ ಎಲ್ಲ ವೈಯಕ್ತಿಕ ಖಾತೆದಾರರು ಸೇರಲು ಅರ್ಹರಾಗಿರ್ತಾರೆ. ಒಬ್ಬ ವ್ಯಕ್ತಿಯು ಒಂದು ಅಥವಾ ಬೇರೆ ಬ್ಯಾಂಕ್ಗಳಲ್ಲಿ ಪೋಸ್ಟ್ ಆಫೀಸ್ನಲ್ಲಿ ಬಹು ಬ್ಯಾಂಕ್ ಪೋಸ್ಟ್ ಆಫೀಸ್ ಅಥವಾ ಖಾತೆಗಳನ್ನು ಹೊಂದಿದ್ದರೆ, ವ್ಯಕ್ತಿಯು ಒಂದು ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ನ ಖಾತೆಯ ಮೂಲಕ ಮಾತ್ರ ಯೋಜನೆಗೆ ಸೇರಲು ಅರ್ಹರಾಗಿರ್ತಾರೆ. ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ ಖಾತೆಗೆ ಆಧಾರ್ ಪ್ರಾಥಮಿಕ KYC ಆಗಿದೆ. ಇದರಲ್ಲಿ ದಾಖಲಾತಿ ಯಾವಾಗ ಮಾಡಬೇಕು ಅಂತ ಹೇಳಿದ್ರೆ, ಜೂನ್ 1ರಿಂದ ಮೇ 31ರವರೆಗೆ ಒಂದು ವರ್ಷದ ಅವಧಿಯದಾಗಿರುತ್ತದೆ. ಇದಕ್ಕಾಗಿ ನಿಗದಿತ ನಮೂನೆಗಳಲ್ಲಿ ಗೊತ್ತುಪಡಿಸಿದ ವೈಯಕ್ತಿಕ ಬ್ಯಾಂಕ್ ಪೋಸ್ಟ್ ಆಫೀಸ್ ಖಾತೆಯಿಂದ ಸ್ವಯಂ ಡೆಬಿಟ್ ಮೂಲಕ ಸೇರಲು ಅಥವಾ ಪಾವತಿಸಲು ಆಯ್ಕೆಯ ಅಗತ್ಯವಿರುತ್ತದೆ. ಪ್ರತಿ ವರ್ಷ ಮೇ 31ರ ಒಳಗೆ ನೀಡಲಾಗುತ್ತದೆ. ಬೇರೆ ಬೇರೆ ತಿಂಗಳುಗಳಲ್ಲಿ ಅದನ್ನು ಸೇರಿದ್ರೆ ಯಾವ್ಯಾವ ರೀತಿ ಪ್ರೀಮಿಯಂ ಅನ್ನು ಕಟ್ಟಬೇಕಾಗುತ್ತೆ ಅಂತೇಳಿ, ಜೂನ್, ಜುಲೈ ಮತ್ತು ಆಗಸ್ಟ್ನಲ್ಲಿ ನೋಂದಣಿಗಾಗಿ ರೂಪಾಯಿ 436 ಪೂರ್ಣ ವಾರ್ಷಿಕ ಪ್ರೀಮಿಯಂ ಪಾವತಿಸಬೇಕು. ಹಾಗೆಯೇ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ನಲ್ಲಿ ದಾಖಲಾತಿಗಾಗಿ ಅನುಪಾತದ ಪ್ರೀಮಿಯಂ ರು 342 ಪಾವತಿಸಬೇಕಾಗ್ತದೆ. ಹಾಗೆ ಡಿಸೆಂಬರ್, ಜನವರಿ ಮತ್ತು ಫೆಬ್ರವರಿಯಲ್ಲಿ ದಾಖಲಾತಿಗಾಗಿ ಅನುಪಾತದ ಪ್ರೀಮಿಯಂ ರು 228 ಪಾವತಿ ಮಾಡಬೇಕಾಗ್ತದೆ. ಮಾರ್ಚ್, ಏಪ್ರಿಲ್, ಮೇ ತಿಂಗಳು ಕೊನೆಯ 3 ತಿಂಗಳಲ್ಲಿ ನೀವು ದಾಖಲಾತಿ ಮಾಡಿದ್ರೆ ಅನುಪಾತದ ಪ್ರೀಮಿಯಂ ರು 114 ಪಾವತಿಸಬೇಕಾಗ್ತದೆ.
ಯಾಕೆ ಈ ಒಂದು ವ್ಯತ್ಯಾಸ ಇದೆ ಸರ್ ಈ ಪ್ರೀಮಿಯಂ ಹಣದಲ್ಲಿ?
ಅಂದರೆ ಬೇರೆ ಬೇರೆ ತಿಂಗಳಲ್ಲಿ ಅವರು ಅದನ್ನು ದಾಖಲಾತಿ ಮಾಡಿದಾಗ ಅವರು ಹೆಚ್ಚಿನ ಪ್ರೀಮಿಯಂ ಕಟ್ಟಬೇಕು ಅಂತಿಲ್ಲ. ಒಂದು ವರ್ಷದ ಪ್ರೀಮಿಯಮನ್ನು ಅವರು ಎಷ್ಟು ತಿಂಗಳುಗಳ ಕಾಲ ಅಲ್ಲಿ ಸೇರ್ತಾರೆ ಅಷ್ಟು ಮಾತ್ರ ಅದನ್ನು ಕಟ್ಟಬೇಕಾಗ್ತದೆ. ಅದೊಂದು ಅವರಿಗೆ ಒಂದು ಉಪಲಬ್ಧ ಅಂತ ಹೇಳ್ಬೋದು. ಮತ್ತು ದಾಖಲಾತಿ ದಿನಾಂಕದಿಂದ 30 ದಿನಗಳ ಹಕ್ಕು ಅವಧಿಯು ಅನ್ವಯಿಸುತ್ತದೆ. ಅಂದರೆ ಇದರಲ್ಲಿ ದಾಖಲಾತಿ ವಿಧಾನ ಹೇಗೆ ಅಂತ ಹೇಳಿದ್ರೆ, ಜೂನ್ 1ರಿಂದ ಮೇ 31ರವರೆಗೂ ಒಂದು ವರ್ಷದ ಅವಧಿಗೆ ಇರುತ್ತದೆ ಇದು ದಾಖಲಾತಿ ಕವರೇಜ್. ಇದಕ್ಕಾಗಿ ನಿಗದಿತ ಫಾರ್ಮ್ಗಳಲ್ಲಿ ಗೊತ್ತುಪಡಿಸಿದ ವೈಯಕ್ತಿಕ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ ಖಾತೆಯಿಂದ ಸ್ವಯಂ ಡೆಬಿಟ್ ಮೂಲಕ ಸೇರಲು ಪಾವತಿಸಲು ಆಯ್ಕೆ ಅಗತ್ಯವಿರುತ್ತದೆ. ಪ್ರತಿ ವರ್ಷ ಮೇ 31ರ ಒಳಗೆ ಅದನ್ನು ನೀಡಲಾಗ್ತದೆ. ನಿರೀಕ್ಷಿತ ಕವರ್ಗಳಾಗಿ ವಿಳಂಬವಾದ ದಾಖಲಾತಿಯು ಮೇಲಿನ ಪ್ಯಾರದಲ್ಲಿ ಪ್ರೋರಾಟ ಪ್ರೀಮಿಯಂ ಪಾವತಿಯೊಂದಿಗೆ ಸಾಧ್ಯವಿದೆ. ಅದಕ್ಕಾಗಿ ಪ್ರೀಮಿಯಮನ್ನು ಒಂದು ತಿಂಗಳ ಕಾಲ ಅದನ್ನು ಅವರು ಕೊಟ್ಟಿರ್ತಾರೆ. ಅಂದರೆ 2021ರಿಂದ ಅಥವಾ ಅದ ನಂತರ ಬಾರಿಗೆ ನೋಂದಾಣಿಸುವ ಚಂದಾದಾರರಿಗೆ ಯೋಜನೆಗೆ ದಾಖಲಾದ ದಿನಾಂಕದಿಂದ ಮೊದಲ 30 ದಿನಗಳಲ್ಲಿ ಸಂಭವಿಸುವ ಅಪಘಾತದ ಕಾರಣ ಹೊರತುಪಡಿಸಿ ವಿಮಾ ರಕ್ಷಣೆಯು ಲಭ್ಯವಿರುವುದಿಲ್ಲ. ಆ ಒಂದು ತಿಂಗಳು ಮಾತ್ರ ಹಕ್ಕು ಅವಧಿ ಅಂತ ಹೇಳ್ತೀವಿ ಅದನ್ನು. ಮತ್ತು ಹಕ್ಕಿನ ಅವಧಿಯಲ್ಲಿ ಸಾವಿನ ಪ್ರಕರಣ ಅಪಘಾತದ ಕಾರಣ ಹೊರತುಪಡಿಸಿ ಯಾವುದೇ ಹಕ್ಕು ಸ್ವೀಕಾರಾರ್ಹವಲ್ಲ. ನಂತರ ಯಾವುದೇ ಹಂತದಲ್ಲಿ ಸ್ಕೀಮ್ನಿಂದ ನಿರ್ಗಮಿಸುವ ವ್ಯಕ್ತಿಗಳು ಮುಂದಿನ ವರ್ಷಗಳಲ್ಲಿ ಸ್ಕೀಮ್ಗೆ ಮರು ಸೇರಿಕೊಳ್ಳಬಹುದು. ಮೊದಲ ವರ್ಷದ ಅವಧಿಯಲ್ಲಿ ಅಥವಾ ಅದರ ನಂತರ ಯೋಜನೆಯಿಂದ ನಿರ್ಗಮಿಸುವ ಅಥವಾ ಅವರು 1 ಜೂನ್ 21ರಿಂದ ಅಥವಾ ನಂತರದ ಯಾವುದೇ ದಿನಾಂಕದಂದು ಮರು ಸೇರ್ಪಡೆಗೊಳ್ಳುವ ಚಂದಾದಾರರಿಗೂ ಸಹ ಹೊಣೆಗಾರಿಕೆ ಅವಧಿಯಲ್ಲಿ ವಿಮಾ ಪ್ರಯೋಜನಗಳ ಹೊರಗಿಡುಕೆ ಅನ್ವಯಿಸುತ್ತದೆ. ಮುಂದಿನ ವರ್ಷಗಳಲ್ಲಿ ಅರ್ಹ ವರ್ಗಕ್ಕೆ ಹೊಸದಾಗಿ ಪ್ರವೇಶ ಮಾಡುವವರು ಅಥವಾ ಈ ಹಿಂದೆ ಸೇರದ ಅಥವಾ ತಮ್ಮ ಚಂದಾದಾರಿಕೆಯನ್ನು ನಿಲ್ಲಿಸಿದ ಪ್ರಸ್ತುತ ಅರ್ಹ ವ್ಯಕ್ತಿಗಳ ಮೇಲೆ ವಿವರಿಸಿದ 30 ದಿನಗಳ ಹಿರಿತನದ ಅವಧಿಗೆ ಒಳಪಟ್ಟು ಯೋಜನೆಯು ಮುಂದುವರಿಯುತ್ತಿರುವಾಗಲೂ ಕೂಡ ಸೇರಲು ಸಾಧ್ಯವಾಗುತ್ತದೆ. ಇದರ ಬಗ್ಗೆ ನಾವು ಪ್ರಯೋಜನಗಳು ಏನೇನು ಅಂತ ನಾವು ತಿಳ್ಕೊಂಡಂತಂದರೆ, ಯಾವುದೇ ಕಾರಣದಿಂದ ಸದಸ್ಯರ ಮರಣದ ಸಂದರ್ಭದಲ್ಲಿ ರೂಪಾಯಿ 2 ಲಕ್ಷ ಪಾವತಿಸಲಾಗುತ್ತದೆ. ಯಾರು ನಾಮಿನಿ ಇರ್ತಾರೆ ಅವರಿಗೆ 2 ಲಕ್ಷವನ್ನು ನಾವು ಈ ಯೋಜನೆಯಡಿ ಪಾವತಿ ಮಾಡಲಾಗ್ತದೆ. ಪ್ರೀಮಿಯಂ ಬಗ್ಗೆ ನಾವು ಹೇಳೋದಾದರೆ, ಈಗಾಗಲೇ ಹೇಳಿದಂತೆ ಪ್ರತಿ ಸದಸ್ಯರಿಗೆ ವಾರ್ಷಿಕ 436 ಯೋಜನೆ ನೋಂದಣಿಯ ಸಮಯದಲ್ಲಿ ನೀಡಲಾದ ಆಯ್ಕೆಯ ಪ್ರಕಾರ ಖಾತೆದಾರರ ಬ್ಯಾಂಕು, ಪೋಸ್ಟ್ ಆಫೀಸ್ ಖಾತೆಯಿಂದ ಒಂದು ಕಂತಿನಲ್ಲಿ ಆಟೋ ಡೆಬಿಟ್ ಸೌಲಭ್ಯದ ಮೂಲಕ ಪ್ರೀಮಿಯಮನ್ನು ಕಡಿತಗೊಳಿಸಲಾಗುತ್ತದೆ. ವಾರ್ಷಿಕ ಕ್ಲೈಮ್ಗಳ ಅನುಭವದ ಆಧಾರದ ಮೇಲೆ ಪ್ರೀಮಿಯಮನ್ನು ಕೂಡ ಅದನ್ನು ಮರು ಪರಿಶೀಲನೆ ಮಾಡ್ತಾರೆ. ಅರ್ಹತೆ ಷರತ್ತುಗಳನ್ನು ನೋಡ್ತಾ ಹೋದರೆ, ಭಾಗವಹಿಸುವ ಬ್ಯಾಂಕುಗಳು ವೈಯಕ್ತಿಕ ಬ್ಯಾಂಕ್ ಪೋಸ್ಟ್ ಆಫೀಸ್ ಖಾತೆದಾರರು, ಪೋಸ್ಟ್ ಆಫೀಸ್ ಅವರಲ್ಲಿ 18 ವರ್ಷಗಳು ಪೂರ್ಣಗೊಂಡಿದೆ ಮತ್ತು 50 ವರ್ಷಗಳ ವಯಸ್ಸು ಹತ್ತಿರದ ಜನ್ಮನ ಸೇರಲು ಸ್ವಯಂ ಡೆಬಿಟನ್ನು ಸಕ್ರಿಯಗೊಳಿಸಲು ತಮ್ಮ ಒಪ್ಪಿಗೆಯನ್ನು ನೀಡಿದವರು ಮೇಲಿನ ವಿಧಾನದ ಪ್ರಕಾರ ನೋಂದಾಯಿಸಿಕೊಳ್ಳುತ್ತಾರೆ ಈ ಯೋಜನೆಗಳಿಗಾಗಿ. ಅಂದರೆ ಇದನ್ನು ನಾವು ಏನು ಅಂತ ಹೇಳಿದ್ರೆ, ಮಾಸ್ಟರ್ ಪಾಲಿಸಿ ಹೋಲ್ಡರ್ ಯಾರು ಅಂತ ಹೇಳಿದ್ರೆ ಭಾಗವಹಿಸುವ ಬ್ಯಾಂಕ್ಗಳು ಅಥವಾ ಪೋಸ್ಟ್ ಆಫೀಸ್ ಮಾಸ್ಟರ್ ಪಾಲಿಸಿದಾರರಾಗಿರ್ತಾರೆ. ಈ ಒಂದು ಬ್ಯಾಂಕ್ಗಳು ಅಥವಾ ಪೋಸ್ಟ್ ಆಫೀಸ್ನೊಂದಿಗೆ ಸಮಾಲೋಚಿಸಿ LIC ಅಥವಾ ಇತರ ವಿಮಾ ಕಂಪನಿಗಳಿಂದ ಸರಳ ಮತ್ತು ಚಂದಾದಾರ ಸ್ನೇಹಿ ಆಡಳಿತ ಮತ್ತು ಕ್ಲೇಮ್ ಇತ್ಯರ್ಥ ಪ್ರಕ್ರಿಯೆಯನ್ನು ಅಂತಿಮಗೊಳಿಸಲಾಗಿದೆ. ಇದರ ಬಗ್ಗೆ ತುಂಬ ಭರವಸೆಯ ಏನು ಅಂತ ಹೇಳಿದ್ರೆ, ಸದಸ್ಯರ ಜೀವನದ ಮೇಲಿನ ಈ ಭರವಸೆಯು ಕೆಳಗಿನ ಯಾವುದೇ ಘಟನೆಯ ಮೇಲೆ ಮುಕ್ತಾಯಗೊಳ್ಳುತ್ತದೆ ಮತ್ತು ಯಾವುದೇ ಪ್ರಯೋಜನವನ್ನು ಈ ಅಡಿಯಲ್ಲಿ ಪಾವತಿಸಲಾಗುವುದಿಲ್ಲ. ಈ ದಿನಾಂಕದವರೆಗೆ ವಾರ್ಷಿಕ ನವೀಕರಣಕ್ಕೆ ಒಳಪಟ್ಟು 55 ವರ್ಷಗಳನ್ನು ಹುಟ್ಟಿದ ದಿನದ ಸಮೀಪದ ವಯಸ್ಸು ತಲುಪಿದಾಗ ಪ್ರವೇಶ. ಆದಾಗ್ಯೂ 50 ವರ್ಷಕ್ಕಿಂತ ಹೆಚ್ಚು ವಯಸ್ಸಿಗೆ ಅದು ಸಾಧ್ಯವಾಗುವುದಿಲ್ಲ. ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸಿನ ಖಾತೆಯನ್ನು ಮುಚ್ಚುವುದು ಅಥವಾ ವಿಮೆಯನ್ನು ಜಾರಿಯಲ್ಲಿಡಲು ಸಮತೋಲನದ ಕೊರತೆ. ಒಬ್ಬ ಸದಸ್ಯನು PMJJBYಯ ಅಡಿಯಲ್ಲಿ ಭಾರತದ LIC ಅಥವಾ ಇತರ ವಿಮಾದಾರರು ಒಂದಕ್ಕಿಂತ ಹೆಚ್ಚು ಖಾತೆಗಳ ಮೂಲಕ ಆವರಿಸಿದ್ದರೆ ಮತ್ತು ಪ್ರೀಮಿಯಮನ್ನು LIC ಅಥವಾ ಇತರ ಕಂಪನಿಯು ಅಜಾಗರೂಕತೆಯಿಂದ ಸ್ವೀಕರಿಸಿದರೆ ವಿಮಾ ರಕ್ಷಣೆಯನ್ನು ರು 2 ಲಕ್ಷ ಮತ್ತು ನಕಲಿ ವಿಮೆಗಳಿಗೆ ಪಾವತಿಸಿದ ಪ್ರೀಮಿಯಂ ಮುಟ್ಟುಗೋಲು ಹಾಕಿಕೊಳ್ಳಲಾಗುತ್ತದೆ. ಹಾಗೆ ನಿಗದಿತ ದಿನಾಂಕದಂದು ಸಾಕಷ್ಟು ಬ್ಯಾಲೆನ್ಸ್ ಇಲ್ಲದ ಕಾರಣ ಅಥವಾ ಸ್ಕೀಮ್ನಿಂದ ನಿರ್ಗಮಿಸುವ ಕಾರಣದಿಂದಾಗಿ ವಿಮಾ ರಕ್ಷಣೆಯನ್ನು ನಿಲ್ಲಿಸಿದರೆ ಸೂಕ್ತವಾದ ಪ್ರೀಮಿಯಂನ ಸ್ವೀಕೃತಿಯ ಮೇಲೆ ಅದನ್ನು ಮರುಸ್ಥಾಪಿಸಬಹುದು. ಆದಾಗ್ಯೂ ಕವರನ್ನು ತಾಜಾ ಎಂದು ಪರಿಗಣಿಸಿದರೆ ಮತ್ತು 30 ದಿನಗಳ ಹಕ್ಕು ಷರತ್ತು ಅದಕ್ಕೆ ಅನ್ವಯ ಆಗ್ತದೆ. ನಂತರ ಇದರ ಬಗ್ಗೆ ನಾವು ಆಟೋ ಡೆಬಿಟ್ ಪ್ರಕ್ರಿಯೆ ಮೂಲಕ ನಿಗದಿತ ದಿನಾಂಕದಿಂದ ಮತ್ತು ಮೊದಲು ಖಾತೆದಾರರಿಗೆ ಆಯ್ಕೆಯ ಪ್ರಕಾರ ಒಂದು ಕಂತಿನಲ್ಲಿ ಸೂಕ್ತವಾದ ಪ್ರೀಮಿಯಮನ್ನು ಮರುಪಡೆಯುವುದು ಬ್ಯಾಂಕ್ ಮತ್ತು ಪೋಸ್ಟ್ ಆಫೀಸ್ನ ಜವಾಬ್ದಾರಿಯಾಗಿದೆ. ದಾಖಲಾತಿ ನಮೂನೆ, ಆಟೋ ಡೆಬಿಟ್ ದೃಢೀಕರಣ, ಸಮ್ಮತಿ ಕಮ್ ಡಿಕ್ಲರೇಷನ್ ನಮೂನೆಯನ್ನು ನಿಗದಿತ ಪ್ರೊಫಾರ್ಮದಲ್ಲಿ ಪಡೆಯಲೇಬೇಕು ಮತ್ತು ಭಾಗವಹಿಸುವ ಬ್ಯಾಂಕ್ ಪೋಸ್ಟ್ ಆಫೀಸ್ನಿಂದ ಉಳಿಸಿಕೊಳ್ಳಬೇಕು. ಕ್ಲೈಮ್ನ ಸಂದರ್ಭದಲ್ಲಿ LIC ಅಥವಾ ವಿಮಾ ಕಂಪನಿಯು ಅದನ್ನು ಸಲ್ಲಿಸಲು ಪ್ರಯತ್ನಿಸಬಹುದು. LIC ಅಥವಾ ವಿಮಾ ಕಂಪನಿಯು ಯಾವುದೇ ಸಮಯದಲ್ಲಿ ಈ ದಾಖಲೆಗಳಾಗಿ ಕರೆ ಮಾಡುವ ಹಕ್ಕನ್ನು ಕಾಯ್ದಿರಿಸಿದೆ. ಹಾಗಾಗಿ ಸಂದರ್ಭದಲ್ಲಿ ಅಗತ್ಯವಿದ್ದರೆ ಹೊಸ ಭವಿಷ್ಯದ ನವೀಕರಣ ದಿನಾಂಕವನ್ನು ಪ್ರಾರಂಭಿಸುವ ಮೊದಲು ಈ ಯೋಜನೆಯನ್ನು ಸ್ಥಗಿತಗೊಳಿಸಲಾಗುತ್ತದೆ.
ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಈ ಕುರಿತು ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ ಮೈಸೂರು ವಿಭಾಗದ ಸಹಾಯಕ ಮಹಾಪ್ರಬಂಧಕರಾದ ಡಾಕ್ಟರ್ ಅರುಣ್ TR ಅವರೊಂದಿಗೆ ನಡೆದ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ SM Sudhakar. ಇದು ಇಂದಿನ ಪ್ರಗತಿ ಪಥ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.